ಸೇಡು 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 ಸೇಡೆಂಬ ಹಾಗೆ ತೀರಿಸಿಕೊಳ್ಳಬೇಕೆಂಬ ಛಲಗಾರ ಈ ಕೀರ್ತಿರಾಜ್. ಏಯ್! ಅಂದು ಶಕುನಿ ಹಾಗೆ ತೀರಿಸಿಕೊಳ್ಳಲು ಮಹಾಭಾರತದ ಯುದ್ಧವೇ ನಡೆದು ಹೋಯಿತು. ತಂದೆಗೆ ಕೊಟ್ಟ ವಚನ ಪಾಲನೆಗಾಗಿ ಆ ಶಕುನಿ ಪಾಂಡವರ ಮೇಲೆ ದ್ವೇಷವೆಂಬ ಬೀಜ ಬಿತ್ತಿ ಕುರುಕ್ಷೇತ್ರ ನಡೆಯುವಂತೆ ಮಾಡಿ ಇಡೀ ಕೌರವ ಕುಲವನ್ನೇ ನಾಶ ಮಾಡಿದ ಆ ದ್ವಾಪರ ಯುಗದ ಶಕುನಿ.
ಇಂದು ಈ ಕಲಿಯುಗದಲ್ಲಿ ನನ್ನ ತಂದೆಗೆ ಮೋಸ ಮಾಡಿ ನನ್ನ ತಂದೆಯನ್ನೇ ಕೊಲೆಗೈದು ನಾನೇ ಕುಬೇರನೆಂದು ಮೆರೆಯುತ್ತಿರುವನಲ್ಲ ಆ ನಾಗೇಂದ್ರ ಪ್ರಸಾದ್. ಹೇ! ನಮಗೆ ಮೋಸ ಮಾಡಿದ ಅವನ ಮೇಲೆ ಹಗೆ ತೀರಿಸಿಕೊಳ್ಳಲು ಶಕುನಿ ಅವತಾರ ತಾಳಲೇಬೇಕು ಈ ಕೀರ್ತಿರಾಜ್. ಕಲ್ಲು ಹೊಡೆದ ಗಾಯ ಮುಂದೊಂದು ದಿನ ಮಾಯಬಹುದು, ಆದರೆ ನಮ್ಮ ಮನೆತನಕ್ಕೆ ಮೋಸ ಮಾಡಿ ನಮ್ಮ ಸರ್ವಾಸ್ತಿಯನ್ನು ಕಬಳಿಸಿಕೊಂಡು ನನ್ನ ತಂದೆ ತಾಯಿಯನ್ನು ಕೊಲೆಗೈದು ಅಟ್ಟಹಾಸದಿ ಮೆರೆಯುವ ಅವನಿಗೆ ಯಮಲೋಕದ ದಾರಿಯನ್ನು ನಾನು ತೋರಿಸುವೆ. ಮಿಸ್ಟರ್ ನಾಗೇಂದ್ರ ಪ್ರಸಾದ್, ನೀನೇ ಬುದ್ಧಿವಂತನೆಂದು ಬೀಗುತ್ತಿರುವೆಯಲ್ಲ, ಭಿಕ್ಷುಕನಂತೆ ತುತ್ತು ಅನ್ನಕ್ಕೂ ಬೀದಿ ಬೀದಿ ಅಲೆಯುವ ಹಾಗೆ ಮಾಡಿ ಆ ನಂತರ ಆ ಧರ್ಮವಂತನ ಮನೆಗೆ ಕಲ್ಲು ಹೊಡೆದು ಅವನ ಮನೆತನವನ್ನು ಚಿತ್ರ ವಿಚಿತ್ರ ಮಾಡಲಿಲ್ಲವೆಂದರೆ ನನ್ನ ಹೆಸರು ಈ ಶಿವಾಜಿನಗರ ತಾಂಡದಲ್ಲಿ ಖಳನಾಯಕನಾಗಿ ಗರ್ಜಿಸಿದ ಕಿಂಗ್ ಆಫ್ the king Kirataka ಕುಲದ ಕೀರ್ತಿರಾಜನೇ ಅಲ್ಲ. कलयुग का खलनायक रावण है, महाभारत का खलनायक दुर्योधन है, दिस नाटक का खलनायक वन एंड ओनली ये कीर्तिराज है। ಭಯ ಅದು ಈ ಕೀರ್ತಿರಾಜನಿಗೆ.
ಭಯ ಇರಬೇಕು, ಬಟ್ ಜೀವನನೇ ಭಯವಾಗಿರಬಾರದು. ಭಯ ಇರಬೇಕು ಯಾಕೆ ಗೊತ್ತಾ? ಆ ಗೌಡನ ಗೊತ್ತು, ಇಡೀ ಊರಿಗೆ ಗೊತ್ತು. ಈ ಕೀರ್ತಿರಾಜನ ಕಿಮ್ಮತ್ತು ನಿಮಗೇನೋ ಗೊತ್ತು? Let's start the game.